ಓಂ ನಮಃ ಶಿವಾಯ.
ನಮಸ್ಕಾರ ಸ್ನೇಹಿತರೆ, ದೈವಕಥಾವಾಹಿನಿಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ನಾವು ನಿಮಗೆ ದೇವರ ಅದ್ಭುತ ಕಥೆಗಳು, ಪವಾಡಗಳು ಮತ್ತು ಭಕ್ತಿಯ ಶಕ್ತಿ ತುಂಬಿದ ಪುರಾಣ ಪ್ರಸಂಗಗಳನ್ನು ಹೇಳುತ್ತೇವೆ. ಇಂದು ನಾವು ಕೇಳಲಿರುವ ಕತೆ ಮರಣವನ್ನೇ ಗೆದ್ದ ಮಹಾಭಕ್ತನಾದ markandeya ನ ಅಮರ ಕತೆ. ಈ ಕಥೆಯಲ್ಲಿ ಶಿವಭಕ್ತನಾದ markandeya ನು ತನ್ನ ಭಕ್ತಿಯಿಂದ ಮರಣದ ದೇವತೆ ಯಮನನ್ನೇ ಹೇಗೆ ಜಯಿಸಿದನು, ಭಗವಾನ್ ಮಹಾದೇವರು ಸ್ವತಃ ಹೇಗೆ ಅವನನ್ನು ರಕ್ಷಿಸಿದರು ಎಂಬ ಅದ್ಭುತ ಸಂಗತಿಯನ್ನು ತಿಳಿದುಕೊಳ್ಳೋಣ. ಪ್ರಾಚೀನ ಕಾಲದಲ್ಲಿ ಮೃಕಂಡ ಮಹರ್ಷಿ ಎಂಬ ಋಷಿ ತಪಸ್ಸಿನಲ್ಲಿ ತೊಡಗಿಸಿಕೊಂಡಿದ್ದರು. ಆದರೆ ಅವರಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಅವರು ಭಗವಾನ್ ಶಿವನ ಆರಾಧನೆ ಮಾಡಿ ನನಗೆ ಒಬ್ಬ ಪುಣ್ಯವಂತ ಮಗನು ಬೇಕು ಎಂದು ಪ್ರಾರ್ಥಿಸಿದರು. ಆ ಸಮಯದಲ್ಲಿ ಮಹಾದೇವರು ಪ್ರತ್ಯಕ್ಷರಾಗಿ ಮಹರ್ಷಿಗೆ ಎರಡು ಆಯ್ಕೆಗಳನ್ನು ನೀಡಿದರು. ಒಂದು, ದೀರ್ಘಾಯುಷ್ಯದ ಮಗನು, ಆದರೆ ಬುದ್ಧಿಹೀನ. ಎರಡನೆಯದು, ಅಲ್ಪಾಯುಷ್ಯದ ಮಗನು, ಆದರೆ ಮಹಾಬುದ್ಧಿವಂತ, ಧಾರ್ಮಿಕ, ಶ್ರೇಷ್ಠ. ಮೃಕಂಡ ಮಹರ್ಷಿ ದ್ವಿತೀಯ ಆಯ್ಕೆಯನ್ನು ಆರಿಸಿದರು. ಈ ರೀತಿ markandeya ಎಂಬ ಮಹಾತೇಜಸ್ವಿ ಮಗನು ಜನಿಸಿದನು. ಬಾಲ್ಯದಲ್ಲಿಯೇ markandeya ನು ವೇದಶಾಸ್ತ್ರಗಳಲ್ಲಿ ನಿಪುಣನಾದನು. ಅವನು ಶಿವಭಕ್ತನಾಗಿ ಪ್ರತಿದಿನ ಶಿವಲಿಂಗ ಪೂಜೆ ಮಾಡುತ್ತಿದ್ದ. ಆದರೆ ಅವನ ಆಯುಷ್ಯ ಕೇವಲ ಹದಿನಾರು ವರ್ಷಗಳು ಎಂದು ದೇವರು ನಿರ್ಧರಿಸಿದ್ದರು. ಸಮಯ ಕಳೆದಂತೆ ಅವನ ಹದಿನಾರನೇ ವಯಸ್ಸು ಹತ್ತಿರವಾಯಿತು. ಆ ದಿನ ಬಂದಾಗ ಯಮಧರ್ಮರಾಜನು ತನ್ನ ದೂತರನ್ನು ಕಳುಹಿಸಿ markandeya ನ ಜೀವ ತೆಗೆದುಕೊಳ್ಳಲು ಬಯಸಿದನು. ಆದರೆ markandeya ನು ಆ ಸಮಯದಲ್ಲಿ ಶಿವಲಿಂಗವನ್ನು ಅಪ್ಪಿಕೊಂಡು ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದನು. ಯಮದೂತರು ಸಮೀಪಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಸ್ವತಃ ಯಮನು ಬಂದು markandeya ನ ಮೇಲೆ ಪಾಶವನ್ನು ಎಸೆಯುತ್ತಿದ್ದಂತೆ ಆ ಪಾಶವು ಶಿವಲಿಂಗದ ಮೇಲೂ ಬಿತ್ತು. ತಕ್ಷಣವೇ ಶಿವಲಿಂಗವು ಛಿದ್ರಗೊಂಡು ಭಗವಾನ್ ಮಹಾಕಾಳ ರೂಪದಲ್ಲಿ ಪ್ರತ್ಯಕ್ಷರಾದರು. ಮಹಾದೇವನು ಯಮಧರ್ಮರಾಜನ ಮೇಲೆ ಭೀಕರವಾಗಿ ಕೋಪಗೊಂಡು ಕಾಲವನ್ನು ನಿಯಂತ್ರಿಸಿದಂತೆ ಅವನನ್ನು ತನ್ನ ತ್ರಿಶೂಲದಿಂದ ಹೊಡೆದರು. ಯಮನು ಅಚೇತನನಾದನು. ಸಕಲ ಲೋಕಗಳು ನಡುಗಿದವು. ಯಮನು ಇಲ್ಲದೆ ಜಗತ್ತಿನಲ್ಲಿ ಮರಣವಿಲ್ಲದೆ ಅಸಮತೋಲನ ಉಂಟಾಯಿತು. ಎಲ್ಲಾ ದೇವತೆಗಳು ಮಹಾದೇವರನ್ನು ಸಾಂತ್ವನಪಡಿಸಿದರು. ಆಗ ಶಿವನು ಘೋಷಿಸಿದರು, ಯಮನು ತನ್ನ ಕರ್ತವ್ಯವನ್ನು ಮುಂದುವರೆಸಲಿ, ಆದರೆ ನನ್ನ ಪರಮಭಕ್ತ markandeya ನು ಚಿರಂಜೀವಿ ಆಗಿರುತ್ತಾನೆ, ಅವನಿಗೆ ಮರಣವಿಲ್ಲ ಎಂದು. ಹೀಗೆ markandeya ನು ಅಮರನಾದನು. ಅವನು ಯಾವಾಗಲೂ ಶಿವನ ಆರಾಧನೆ ಮಾಡುತ್ತಾ, ಸತ್ಯಧರ್ಮದ ಮಾರ್ಗವನ್ನು ಸಾರುತ್ತಾ, ಭಕ್ತರಿಗೆ ದಾರಿ ತೋರಿಸುತ್ತಾ ಇಂದಿಗೂ ಜೀವಂತನೆಂದು ಪುರಾಣಗಳು ಹೇಳುತ್ತವೆ.
ಈ ಕಥೆಯ ಸಾರಾಂಶವು ಭಗವಂತನ ನಿಷ್ಠಾಭಕ್ತಿ ಮರಣವನ್ನು ಗೆಲ್ಲಬಲ್ಲದು. shivabhakthi ಶರಣಾಗತಿ ಮಾಡಿದವರನ್ನು ಸ್ವತಃ ದೇವರು ರಕ್ಷಿಸುತ್ತಾರೆ. markandeya ನ ಕಥೆಯು ಭಕ್ತರಿಗೆ ಧೈರ್ಯ, ನಂಬಿಕೆ ಮತ್ತು ಶಕ್ತಿ ನೀಡುತ್ತದೆ. ಪ್ರಿಯ ಭಕ್ತರೇ, ಇದೇ markandeya ಮಹರ್ಷಿಯ ಅಮರ ಕತೆ. ಶಿವನ ಭಕ್ತಿಯಿಂದ ಮರಣವನ್ನೇ ಗೆದ್ದ ಈ ಘಟನೆಯು ನಮಗೆ ಒಂದು ಮಹತ್ವದ ಸಂದೇಶ ನೀಡುತ್ತದೆ. ಭಗವಂತನಲ್ಲಿ ಮಾಡಿದ ನಿಷ್ಠಾಭಕ್ತಿಯು ಯಾವ ಸಂಕಟವನ್ನಾದರೂ ದಾಟಿಸುತ್ತದೆ. ಆದ್ದರಿಂದ ನಾವು ಕೂಡ ಪ್ರತಿದಿನ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ಭಗವಾನ್ ಮಹಾದೇವರ ಕೃಪೆಗೆ ಪಾತ್ರರಾಗೋಣ. ಹರಹರ ಮಹಾದೇವ್ ಎಂದು ಪ್ರಾರ್ಥಿಸಿ ಇಂದಿನ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಅದ್ಭುತ ದೈವಕಥೆಯೊಂದಿಗೆ. ಮಹಾದೇವನ ಈ ಅದ್ಭುತವಾದ ಕಥೆಯನ್ನು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ. ಹರಹರ ಮಹಾದೇವ ಎಂದು ಹೇಳುತ್ತಾ ಇಂದಿನ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮತ್ತೆ ಭೇಟಿ ಆಗೋಣ ಇನ್ನೊಂದು ಅದ್ಭುತ ದೈವಕಥೆಯೊಂದಿಗೆ. ವಂದನೆಗಳು.